ಆತ್ಮೀಯ ವೀಕ್ಷಕರೇ, ಕಲಾಂತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಜೇಶ್ ಅನ್ಭೋಗ್ ಬಾರ್ಕೂರ್. ಮನಸ್ಸು ಎನ್ನುವುದು ಒಂದು ಅಂತರಂಗ. ಅಲ್ಲಿ ಅನೇಕ ವಿಷಯಗಳು ಗುಪ್ತವಾಗಿ ಅನೇಕ ಬಾರಿ ಯಾರಿಗೂ ಬಹಿರಂಗವಾಗದೆ ಹಾಗೆಯೇ ಉಳಿಬಿಡ್ತದೆ. ಅಂತಹ ವಿಷಯಗಳಿಗೆ ಕೂಡ ಒಮ್ಮೊಮ್ಮೆ ಮಾತನಾಡಬೇಕು ಅಂತ ಅನಿಸ್ತದೆ. ಅಂದು ಅದು ತನ್ನೊಳಗಿನ ತನ್ನ ಮನಸ್ಸಿನ ಭಾವನೆಗಳನ್ನು ಹೊರಹಾಕ್ತದೆ. ಅಂತಹ ಮನದ ಮಾತಿನ ಕಾರ್ಯಕ್ರಮವೇ ಈ ಕಲಾಂತರಂಗ ಕಾರ್ಯಕ್ರಮ. ಇಂದು ನಮ್ಮೊಂದಿಗಿದ್ದಾರೆ ನಮ್ಮ ಜಿಲ್ಲೆಯವರು ಮರವಂತೆಯವರು, ಖ್ಯಾತ ರಂಗೋಲಿ ಕಲಾವಿದರು, ಉಪನ್ಯಾಸಕಿ ಭಾರತಿ ಮರವಂತೆಯವರು. ಅವರನ್ನ ಪ್ರೀತಿಯಿಂದ ಗೌರವದಿಂದ ಕಲಾಂತರಂಗ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಮೇಡಮ್ ನಮಸ್ತೆ, ನಿಮ್ಮ ಕಲಾಂತರಂಗ ಕಾರ್ಯಕ್ರಮ ಸ್ವಾಗತ ಮೇಡಮ್.
ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ತೆ ಮೇಡಮ್. ಮೇಡಮ್, ಈ ರಂಗೋಲಿ ಕಲೆ, ರಂಗೋಲಿ ಕಲೆಯ ಬಗ್ಗೆ ಒಂದೆರಡು ಮಾತು ಹೇಳಬೇಕಾದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ರಂಗೋಲಿ ಎನ್ನುವಂತಹದ್ದು ಜನಪದರಲ್ಲಿ, ಹಳ್ಳಿಯಲ್ಲಿ ಒಂದು ಹಳ್ಳಿಯ ಸಂಸ್ಕೃತಿ, ಮನೆಯ ಅಂಗಳದಲ್ಲಿ ಅರಳುವಂತಹ ಒಂದು ಕಲೆ.
ಹ್ಞೂ ಹಾಂ ಹಾಂ
ಒಂದು ಒಳ್ಳೆಯ ಮೆಸೇಜನ್ನು ನಮಗೆ ಸೊಸೈಟಿಗೆ ಕೊಡುತ್ತೆ.
ಹಾಂ ಹಾಂ
ಚುಕ್ಕೆ ಚುಕ್ಕೆ ಇಟ್ಟು ಗೆರೆಯನ್ನ ಜೋಡಿಸಿದಾಗ ಒಂದು ಒಳ್ಳೆ ಸುಂದರವಾದ ಒಂದು ಚಿತ್ತಾರ ರೆಡಿ ಆಗತ್ತೆ.
ಹಾಂ ಹ್ಞೂ ಹೌದು.
ಅಂದ್ರೆ ನಮ್ಮ ಈ ಹಳ್ಳಿಯ ಸಂಸ್ಕೃತಿಯಲ್ಲಿ ಈ ರಂಗೋಲಿ ಸಂಸ್ಕೃತಿ ಎನ್ನುವಂತಹದ್ದು ಆರೋಗ್ಯಕರ ಸಮಾಜವನ್ನ ಕಟ್ಟುವ ಒಂದು ಸಂದೇಶವನ್ನ ರಂಗೋಲಿ ಮೂಲಕ ಅವರು ಕೊಟ್ಟಿದ್ದಾರೆ.
ಹಾಂ ಹ್ಞೂ ಹ್ಞೂ
ಇನ್ನು ಅದರ ಬಗ್ಗೆ ಹೇಳ್ತಾ ಹೋ ಹೋಗ್ಬೇಕಾದ್ರೆ ಒಂದು ದೊಡ್ಡ ಪಿ ಎಚ್ ಡಿಯ ವಿಷಯ.
ಹಾಂ ಹೌದು.
ಯಾಕೆ ಇದನ್ನ ಪೇಂಟಿಂಗ್ನಲ್ಲಿ ತರಬಾರದು ಅನ್ನುವಂಥದ್ದು, ಕ್ಯಾನ್ವಾಸ್ ಮೇಲೆ ಗೋಂದು ಮಣ್ಣು.
ಹ್ಞೂ ಹಾಂ ಹಾಂ ಒಬ್ಬರು ಕರೆ ಮಾಡಿದ್ದಾರೆ ಮೇಡಮ್, ಈ ಮಾತನ್ನು ಮತ್ತೆ ಮುಂದುವರಿಸೋಣ.
ಹಾ, ಸರಿ ಸರಿ ಸರಿ.
ಯಾರು ಅಂತ ನೋಡೋಣ. ಹಲೋ, ನಮಸ್ತೆ.
ನಮಸ್ತೆ.
ನಮಸ್ತೆ, ನಿಮಗೆ ಕಲಾಂತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ madam.
Thank you thank you thank you.
ನಿಮ್ಮ ಆತ್ಮೀಯರಿದ್ದಾರೆ, ಭಾರತಿ ಮರವಂತೆ ಮೇಡಮ್ ಅವರಿದ್ದಾರೆ.
ಹೌದು, ಗೊತ್ತಾಯ್ತು.
ಅವರೊಂದಿಗೆ ಮಾತಾಡಿ, ನೀವು ಯಾರು ಅಂತ ಹೇಳಬೇಡಿ, ಅವ್ರಿಗೆ ಗೊತ್ತಾಗ್ಬೋದು.
ಹೌದು, ಗೊತ್ತಾಯ್ತು. ಖಂಡಿತ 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 ಖಂಡಿತ.
ಅವರ ಬಗ್ಗೆ ಒಂದೆರಡು ಮಾತು ಮೇಡಮ್.
ಹಾ, ನಮಸ್ತೆ ಭಾರತಿ ಮರವಂತೆ ಮೇಡಮ್ ಅವ್ರಿಗೆ.
ನಮಸ್ತೆ ಮೇಡಮ್.
ಹಾಂ ಹೇಳಿ ಮೇಡಮ್.
ರಂಗೋಲಿಯಲ್ಲಿ ಪಿ ಎಚ್ ಡಿ ಪಡೆದು ನೀರಿನಲ್ಲಿ ರಂಗೋಲಿ ಬಿಡಿಸಿ ಎಪ್ಪತ್ತಾರು ನಿಮಿಷದಲ್ಲಿ ಎಪ್ಪತ್ತಾರು ರಾಷ್ಟ್ರ ಧ್ವಜವನ್ನ ಬಿಡಿಸಿ ವಿಶ್ವ ದಾಖಲೆ ನಿರ್ಮಿಸಿದ ನಿಮ್ಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳು ನಂದು.
ಮೇಡಮ್ ನಮಸ್ತೆ.
ಹಾಂ, ಗೊತ್ತಾಯ್ತಾ? ಇಲ್ಲ, ಮಾತಾಡಿ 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 ಮೇಡಮ್.
ನಮ್ಮ ಮರವಂತೆ ಕಳಶಪ್ರಾಯರವರು ಗೊತ್ತಾಗದೆ ಹೇಗಾಗತ್ತೆ ಅಂತ.
ಅವರು ಮರವಂತೆ, ನೀವು ಮರವಂತೆ, ಯಾರಿರ್ಬೋದು?
ಮರವಂತೆ ಶಯದೇವಿಸುತೆ.
ಗೊತ್ತಾಯ್ತಾ?
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಆರಂಭದಲ್ಲಿ ಗೊತ್ತಾಗಿಲ್ಲ ನನಗೆ.
ಹ್ಮ್ ನಾವು ಕ್ಲೂ ಕೊಟ್ಟ ಮೇಲೆ ಗೊತ್ತಾಯ್ತು.
ಹೌದಲ್ಲ ಹೌದಲ್ಲ, ತುಂಬಾ ಖುಷಿ ಆಯ್ತು ಮೇಡಮ್ ನಿಮ್ಮ ಈ ಒಂದು ಇಂಟರ್ವ್ಯೂ ಅಲ್ಲಿ ಅವರು ತುಂಬಾ ಚೆನ್ನಾಗಿ ಇದ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಖುಷಿ ಆಯ್ತು ತುಂಬಾ.
ಹಾ ಹಾ ಆಯ್ತು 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 ನೋಡು ಅವ್ರ ಬಗ್ಗೆ ಒಂದು.
ಒಂದೇ ಮಾತಲ್ಲಿ ಒಂದೇ ಮಾತಲ್ಲಿ ಅವ್ರು ಕಂಡು ಹುಡುಕಿ ಬಿಟ್ರು ನೋಡಿ ಹೆಸರನ್ನ.
ಹಾ
ಮೇಡಮ್, ನಿಮ್ಮ ಧ್ವನಿ ಗೊತ್ತಾಗದೇ ಇರತ್ತಾ?
ಹಾ ಹೌದು, ಮತ್ತೆ ಮರವಂತೆ ಅಂತಲ್ಲ ಮೇಡಮ್, ಮರವಂತೆ ಅಂದ್ರೆ ಕೂಡ ಆ ಊರಿನ ಒಂದು ಹೌದು ಪವರ್ ಅದು.
ಹಾ, ಮರವಂತೆ, ಕವಯಿತ್ರಿ ಮತ್ತೆ.
ಸರ್, ಸಂದರ್ಶಕರಿಗೆ ಒಂದು
ಕವಿಯತ್ರಿ, ಹೌದು ಹೌದು.
ಹೌದು,
ಮಾತು ಸರ್ ನಂದು, ಸಂದರ್ಶಕರಿಗೆ.
ಹಾ ಹಾ ಹೇಳಿ ಮೇಡಮ್.
ನಾನು ಒಂದು ಸಾಧಾರಣವಾಗಿ ಅವರ ಅವರ ಪರಿಚಯ ನನಗಾಗಿದ್ದು ಅವರು ಮರವಂತೆ ಅನ್ನೋ ಒಂದು ನಗರದಲ್ಲಿ, ಅಂದ್ರೆ ಆ ಒಂದು ಪ್ರದೇಶದಲ್ಲಿ ಯಾರು ಕೂಡ ಒಂದು ರಾಜ್ಯ ಮಟ್ಟದ ಜಾನಪದ ಒಂದು ಒಂದು ಇದ್ ಮಾಡಿದ್ರು, ಒಂದು ಜನಪದ ಅಂತ ಹೇಳಿ, ಜಲ ಜಾನಪದ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ರು.
ಹ್ಮ್ ಹಾ
ಅದನ್ನ ನಮ್ಗೆ ಅದು ನಮ್ಮ ಮರವಂತೆಯಲ್ಲಿ ಅದು ಹಿಸ್ಟ್ರಿ, ಅದು ಒಂದ್ ರೀತಿ ಅವರು ಒಂದು ದಾಖಲೆ ನಿರ್ಮಿಸಿದ ಹಾಗೆ. ಯಾಕಂತ ಹೇಳಿದ್ರೆ ಎಷ್ಟೋ ಜನರಿಗೆ ಹಿಂದಿನ ಜನಪದ ಕಲೆ ಪೂರ್ವಜರು ಏನೇನ್ ಮಾಡ್ಕೊಂಡ್ ಬಂದಿದ್ದಾರೆ ಅದ್ ಯಾವ್ದು ಗೊತ್ತಿರ್ಲಿಲ್ಲ.
ಹ್ಮ್ ಹೌದು, ಇಲ್ಲ.
ಆ ವೇದಿಕೆಯಲ್ಲಿ ಅವು ಎಲ್ಲವನ್ನ ತೋರಿಸುವಂತಹ ಒಂದು ಆ ಪ್ರದರ್ಶನವನ್ನ, ಎಲ್ಲಾ ಕಲೆಗಳನ್ನ, ಅಂದ್ರೆ ಯಾವುದೇ ಒಂದು ಜಾನಪದ ಕಲೆ ಆಗಿರ್ಬೋದು, ಆ ಕಲಾ ಪ್ರದರ್ಶನವನ್ನ ಆ ಒಂದು ವೇದಿಕೆ ಮೇಲೆ, ಅದು ನದಿ ಒಂದ್ ಕಡೆ ಸಮುದ್ರ ಒಂದ್ ಕಡೆ ಇರುವಂತಹ ಒಂದು ಜಾಗದಲ್ಲಿ ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನ ಅವರು ಅವರ ಒಂದು ನೇತೃತ್ವದಲ್ಲಿ ಆಗಿದ್ದು ತುಂಬಾ ಹೆಮ್ಮೆಯ ವಿಷಯ.
ಹಾ ಹೌದು ಹೌದು.
ಜೊತೆಗೆ ನಾನು ಅವರನ್ನ ಒಂದು ಅದು ಹೇಳ್ತಾರಲ್ಲ, ಒಂದು ಕಲಾ ಸರಸ್ವತಿಗೆ ಇನ್ನೊಂದು ಕಲಾ ಸರಸ್ವತಿ ಕೊಡುವಂತಹ ಗೌರವ ಆಗಿರ್ಬೋದು, ಅದು ಅಷ್ಟು ಮಾತ್ರಕ್ಕೆ ಸೀಮಿತ ಆಗಿತ್ತು.
ಹಾ
ಆದ್ರೆ ಮೊನ್ನೆ ಒಂದು ಕೋಟದಲ್ಲಿ ಒಂದು ಕಾರ್ಯಕ್ರಮ ಆದಾಗ, ಆ ಸಾಹಿತ್ಯ ಸಮ್ಮೇಳನ ಆದಾಗ ಅವರು ನನಗೆ ಅಲ್ಲಿ ಸಿಕ್ಕಿದ್ರು.
ಹಾ ಹ್ಮ್
ಮತ್ತೊಮ್ಮೆ ಸಿಕ್ಕಿದಾಗ ಅವರು ಒಂದೇ ಮಾತು ಹೇಳಿದ್ರು, ನೀವು ಮರವಂತೆ ಅಸೆಟ್ ಅಂತ ನನ್ಗೂ ಕೂಡ ಹೇಳಿದ್ರು.
ಹ್ಮ್
ನಾನು ನಿಮ್ಮನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಬಿಟ್ಟು ಹೋಗುವಾಗಿಲ್ಲ, ನಾನೇ ನಿಮ್ ಜೊತೆ ಕರ್ಕೊಂಡೋಗಿ ಮರವಂತೆಯಲ್ಲಿ ನಿಮ್ ಮನೆ ತನಕ ಬಿಡ್ತೀನಿ ಅಂತ ಹೇಳಿ ಆ ಒಂದು ಸಹೋದರ ಭಾವನೆ, ಸಹೋದರತ್ವ ಏನಿದೆ ಅಥವಾ ಸಹೋದರಿಯರ ಒಂದು ಏನು ಒಡನಾಟ ಇದೆ ಅದನ್ನ ತೋರ್ಸ್ಕೊಂಡು ಬಂದಿದ್ದಾರೆ.
ಹಾ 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 ಹಾ
ಅದಕ್ಕೆ ನನ್ ದೊಡ್ಡ ಸಲ್ಯೂಟ್ ಇದೆ. ಹಾಗಾಗಿ ಇವತ್ತಿನ ತನಕ ನಾನು ಅವರನ್ನ ಮೇಡಮ್ ಅಂತ ಕರೆಯದೆ ಈಗ ಸಹೋದರಿ ಅಂತ ಹೇಳಿ ನಾನು ಟ್ರೀಟ್ ಮಾಡ್ತಾ ಇದ್ದೇನೆ ಅದಕ್ಕೋಸ್ಕರ.
ಹಾ ಹಾ ಹಾ
ಹಾಗಾಗಿ ಅವರಿಗೆ ಅವರ ಬಗ್ಗೆ ಹೇಳಲಿಕ್ಕೆ ತುಂಬಾ ವಿಷಯಗಳಿದೆ, ತುಂಬಾ ಅದು ಪದಗಳಿಗೆ ಸಿಲುಕದಂತಹ ಒಂದು ಅದ್ಭುತ ಪ್ರತಿಭೆ, ಕಲಾ ಸರಸ್ವತಿಯ ಪುತ್ರಿ ಅಂತ ಹೇಳ್ಬಹುದು.
ಹೌದು, ಖಂಡಿತ ಖಂಡಿತ ಮೇಡಮ್. ಬಹಳ ಹೌದು ಮೇಡಮ್, ಬಹಳ ಖುಷಿ ಆಯಿತು ತಮ್ಮೊಂದಿಗೆ ಮಾತಾಡಿ, ಬಹಳಷ್ಟು ವಿಷಯಗಳನ್ನ ತಿಳಿಸಿದ್ರಿ.
ಖಂಡಿತ,
ಆದರೆ ತಮ್ಮ ಅನುಭವವನ್ನು ಹಂಚಿಕೊಂಡ್ರಿ ತಮ್ಮೊಂದಿಗೆ, ಅವರೊಂದಿಗೆ ನಿಮ್ಮ ಅನುಭವವನ್ನು ಹಂಚಿಕೊಂಡ್ರಿ. ಬ ಬಹಳ ಖುಷಿ ಆಯ್ತು ಮೇಡಮ್.
ಹೌದು, ಖಂಡಿತ ಖಂಡಿತ ಅದು.
ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು madam.
Thank you, thank you so much once again. Thank you, congratulation
ಹಾಂ
thank you.
madam, all the very best for your bright future. Thank you.
ಹಾಂ thank you madam, thank you thank you thank you.
Okay.